ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಭೂತಕಾಲ, ವರ್ತಮಾನಕಾಲ, ಭವಿಷ್ಯತ್ ಕಾಲದ ಉದಾಹರಣೆಗಳನ್ನು ನೋಡೋಣ. ಭೂತಕಾಲ: ಮಕ್ಕಳು ಆಟವನ್ನು ಆಡಿದರು. ವರ್ತಮಾನಕಾಲ: ಮಕ್ಕಳು ಆಟವನ್ನು ಆಡುತ್ತಾರೆ. ಭವಿಷ್ಯತ್ಕಾಲ: ಮಕ್ಕಳು ಆಟವನ್ನು ಆಡುವರು. ಭೂತಕಾಲ: ರಾಮನು ಊರಿಗೆ ಹೋದನು. ವರ್ತಮಾನಕಾಲ: ರಾಮನು ಊರಿಗೆ ಹೋಗುತ್ತಾನೆ. ಭವಿಷ್ಯತ್ಕಾಲ: ರಾಮನು ಊರಿಗೆ ಹೋಗುವನು. ಭೂತಕಾಲ: ರಹೀಮನು ಕೆಲಸವನ್ನು ಮಾಡಿದನು. ವರ್ತಮಾನಕಾಲ: ರಹೀಮನು ಕೆಲಸವನ್ನು ಮಾಡುತ್ತಾನೆ. ಭವಿಷ್ಯತ್ಕಾಲ: ರಹೀಮನು ಕೆಲಸವನ್ನು ಮಾಡುವನು. ಸೀತಾ ಕಿತ್ತಳೆಯನ್ನು ತಿಂದಳು. ಸೀತಾ ಕಿತ್ತಳೆಯನ್ನು ತಿನ್ನುತ್ತಾಳೆ. ಸೀತಾ ಕಿತ್ತಳೆಯನ್ನು ತಿನ್ನುವಳು. ಅಜ್ಜ ಊರಿನಿಂದ ಬಂದರು. ಅಜ್ಜ ಊರಿನಿಂದ ಬರುತ್ತಾರೆ. ಅಜ್ಜ ಊರಿನಿಂದ ಬರುವರು. ಅವರು ರಾತ್ರಿಯಲ್ಲಿ ಪ್ರಯಾಣಿಸಿದರು. ಅವರು ರಾತ್ರಿಯಲ್ಲಿ ಪ್ರಯಾಣಿಸುತ್ತಾರೆ. ಅವರು ರಾತ್ರಿಯಲ್ಲಿ ಪ್ರಯಾಣಿಸುವರು. ಅವಳು ತನ್ನ ಹಾಸಿಗೆಯ ಮೇಲೆ ಮಲಗಿದಳು. ವರ್ತಮಾನಕಾಲ: ಅವಳು ತನ್ನ ಹಾಸಿಗೆಯ ಮೇಲೆ ಮಲಗುತ್ತಾಳೆ. ಭವಿಷ್ಯತ್ಕಾಲ: ಅವಳು ತನ್ನ ಹಾಸಿಗೆಯ ಮೇಲೆ ಮಲಗುವಳು. ಭೂತಕಾಲ: ತರಗತಿಯಲ್ಲಿ ಮಕ್ಕಳು ಪಾಠವನ್ನು ಬರೆದರು. ತರಗತಿಯಲ್ಲಿ ಮಕ್ಕಳು ಪಾಠವನ್ನು ಬರೆಯುತ್ತಾರೆ. ಭವಿಷ್ಯತ್ಕಾಲ: ತರಗತಿಯಲ್ಲಿ ಮಕ್ಕಳು ಪಾಠವನ್ನು ಬರೆಯುವರು. ಭೂತಕಾಲ: ಕಳ್ಳನು ವೇಗವಾಗಿ ಓಡಿದನು. ವರ್ತಮಾನಕಾಲ: ಕಳ್ಳನು ವೇಗವಾಗಿ ಓಡುತ್ತಾನೆ. ಭವಿಷ್ಯತ್ಕಾಲ: ಕಳ್ಳನು ವೇಗವಾಗಿ ಓಡುವನು. ಭೂತಕಾಲ: ರೈತನು ಹೊಲವನ್ನು ಉತ್ತನು. ವರ್ತಮಾನಕಾಲ: ರೈತನು ಹೊಲವನ್ನು ಉಳುತ್ತಾನೆ. ಭವಿಷ್ಯತ್ಕಾಲ: ರೈತನು ಹೊಲವನ್ನು ಉಳುವನು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.